ದಲಿತ ರಾಜಕಾರಣಿಯವರು ನನಗೆ ಮ ತವರ್ ಸಿಂಗ್ ಗೆಲಾಟ್ ರವರು ಭಾಳ ಹತ್ತಿರದಿಂದ ನಾನು ಬಲ್ಲವನು ಇಬ್ಬರು ಒಟ್ಟಿಗೆ ರಾಜ್ಯಸಭಾದಲ್ಲಿದ್ದವರು ದಲಿತರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸೋದು ಭಾರತೀಯ ಜನತಾ ಪಾರ್ಟಿಯವರು ಅಂಥೇಳಿ ಪ್ರತಿಯೊಬ್ಬರಿಗೂ ಸಾಕು ಗೊತ್ತಾಗುತ್ತೆ ದಲಿತರ ಬಗ್ಗೆ ಅಷ್ಟೊಂದು ಪ್ರೀತಿ ಪ್ರೇಮ ಇದ್ದರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಂತ ಯಾಕೆ ಹೇಳ್ತಾಯಿದ್ರು ಅಷ್ಟೊಂದು ಪ್ರೀತಿ ಇದ್ದರೆ ಇವರು ಫೋ ಅಂಬೇಡ್ಕರ್ ಅವ್ರ ಫೋಟೋ ಇವರು ಭಾರತೀಯ ಜನತಾ ಪಾರ್ಟಿ ಆಫೀಸಲ್ಲಾಗಲಿ ಆರ್ ಎಸ್ ಎಸ್ ಕಚೇರಿಯಲ್ಲಾಗಲಿ ಅವಾಗ ಒಪ್ಕೊಳ್ತೀನಿ ಅವರಿಗೆಲ್ಲ ದಲಿತರ ಬಗ್ಗೆ ಕಾಳಜಿ ಇದೆ ಅಂತೇಳಿ ಈ ಮೊಸಳೆ ಕಣ್ಣೀರು ಹಾಕೋದೆಲ್ಲ ಬೇಕಾಗಿಲ್ಲ ಸರ್ ಈಗ ಬಿಜೆಪಿಯವರು ಹೇಳ್ತಾರೆ ಕಾಂಗ್ರೆಸ್ ಅವರು ರಾಜ್ಯದಲ್ಲಿ ಗಲಭೆ ಸೃಷ್ಟಿಸಿ ಈ ವಿಚಾರವನ್ನು ಡೈವರ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರು ಅಂತ ಹೇಳಿ ಯಾವ ಗಲಭೆನು ಸೃಷ್ಟಿ ಪ್ರತಿಭಟನೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿ ಮಾಡ್ತಾ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಎಲ್ಲ ರಾಜಕೀಯ ಪಕ್ಷದ ಹಕ್ಕು ಎಲ್ಲ ನಾಗರಿಕರ ಹಕ್ಕು ಸಂವಿಧಾನದ ಚೌಕಟ್ಟಿನಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೇವೆ ವಿನಃ ಎಲ್ಲೂ ಸಹ ಹಿಂಸಾತ್ಮಕವಾದ ಪ್ರತಿಭಟನೆ ಎಲ್ಲೂ ಸಹ ನಡೆದಿಲ್ಲ ಶಾಂತಿಯುತವಾದ ಪ್ರತಿಭಟನೆಯನ್ನು ನಾವು ಮಾಡಿದ್ದೇವೆ ಕಾಂಗ್ರೆಸ್ ಹೋರಾಟ ಬಿಜೆಪಿಯನ್ನು ನಡೆಸ್ತಾ ಇದೆ ಇದು ಯಾವ ಈಗ ಭಾರತೀಯ ಜನತಾ ಪಾರ್ಟಿಯವರು ಮೊಸರಲ್ಲಿ ಕಲ್ಲು ಹುಡುಗ್ದಾಗೆ ಕೆಲಸ ಆರದು ರಾಜ್ಯಪಾಲರು ರಾಜ್ಯ ಭವನ ರಾಜಭವನವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಬಹು ಗಂಭೀರವಾದ ಆಪಾದನೆ ರಾಜ್ಯಪಾಲರ ಪದವಿ ಸಾಂವಿಧಾನಿಕವಾದಂಥ ಪದವಿ ಅದು ಕರ್ನಾಟಕ ರಾಜ್ಯದ ಮಟ್ಟಿಗೆ ನೋಡಿದಾಗ ಅವರು ರಾಜ್ಯದ ಮುಖ್ಯಸ್ಥರು ಸಂವಿಧಾನದ ಈಸ್ ಹೆಡ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕೇ ವಿನಃ ಭಾರತೀಯ ಜನತಾ ಪಾರ್ಟಿಯ ನಾಯಕರ ನಿರ್ದೇಶನದಲ್ಲಿ ಅವ್ರು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಈ ಎಲ್ಲ ಪ್ರಕರಣಗಳು ನೋಡಿದಾಗ ಮೂಡ ಇರ್ಬೋದು ವಾಲ್ಮೀಕಿ ಆಗರಣಗಳು ನೋಡಿದಾಗ ಇದೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಜನಸಾಮಾನ್ಯರಲ್ಲಿ ಒಂದು ಸಂಶಯ ಬರ್ತಾ ಇದೆ ರಾಜ್ಯಪಾಲರು ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ ಅಂಥೇಳಿ ಅವರ ವರ್ತನೆಯನ್ನು ಖಂಡಿಸಿ ನಾವು ನೆನ್ನೆ ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಮಾಡಿದ್ದೀವಿ ಮೊದಲಾದರೂ ಸಹ ಬ ಇಡೀ ದೇಶದಲ್ಲೇ ಕುಖ್ಯಾತರಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರು ಅವರ ನಾಯಕತ್ವ ಆಪರೇಷನ್ ಕಮಲದ ಮೂಲಕ ಸರ್ಕಾರವನ್ನು ಕೆಡವಲಿಕ್ಕೆ ಪ್ರಯತ್ನ ಮಾಡೋದು ಕೆಡುವುದ್ರು ಸಹ ಎರಡು ಬಾರಿ ಈ ಬಾರಿ ಅದು ಆಪರೇಷನ್ ಕಮಲ ನಡೆಯೋದಿಲ್ಲ ಅಂತ ಗೊತ್ತಾದ ಮೇಲೆ ವಾಮ ಮಾರ್ಗದ ಮೂಲಕ ಸರ್ಕಾರವನ್ನು ಅಸ್ಥಿರಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅದರ ವಿರುದ್ಧ ತೀವ್ರವಾದ ಪ್ರತಿಭಟನೆಯನ್ನು ಮಾಡಿದ್ದೇವೆ ಸರಿಗನ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಏನಂತ ಹೇಳಿದ್ರೆ ರಾಜ್ಯಪಾಲ ಈಗ ಬಾಂಗ್ಲಾದೇಶದ ರಾಜ್ಯಪಾಲರನ್ನು ಓಡಿಸ್ತೀನಿ ಮತ್ತೆ ಅವರ ರಾಜ್ಯಪಾಲರ ಕಚೇರಿ ಯಾವ ಬಾಂಗ್ಲಾದಲ್ಲಿ ಯಾವ ರೀತಿ ಅದೇ ತರ ಕಚೇರಿ ಪರಿಸ್ಥಿತಿ ಇಲ್ಲಿಯ ರಾಜ್ಯಪಾಲರಿಗೂ ಆಗುತ್ತೆ ನೋಡಿ ಬಾಂಗ್ಲಾದೇಶ ಸರಿಯಾಗಿ ಬಾಂಗ್ಲಾದೇಶ ಮತ್ತು ಇಂಡಿಯಾ ದೇಶ ಒಂದು ಮಾಡೋದು ಬೇಡ ಐ ವಾಂಟ್ ಡಿಸೋಸ್ ಅವರು ಏನು ಹೇಳಿದ್ದಾರೆ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ ನೀವು ಅವ್ರನ್ನೇ ಕೇಳೋದು ಒಳ್ಳೇದು ಇಲ್ಲಾಂದ್ರೆ ಪಕ್ಷದ ಅಧ್ಯಕ್ಷರು ಮುಖ್ಯಮಂತ್ರಿನ ಕೇಳಿದ್ರೆ ಒಳ್ಳೇದು ಈ ಸ್ಟೇಟ್ಮೆಂಟ್ ನಾನು ಆ ಸ್ಟೇಟ್ಮೆಂಟ್ ನೋಡದೆ ನಾನು ಏನು ಆಗೋದಿಲ್ಲ ಒಂದು ವಿಚಾರ ಬಾಂಗ್ಲಾದೇಶ ಭಾರತ ದೇಶ ಒಂದೇ ಮಾಡೋದು ಬೇಕಾಗಿಲ್ಲ ಅಷ್ಟು ಮಾತ್ರ ಹೇಳಬಲ್ಲೆ ನಾನು ಬಾಕಿ ವಿಚಾರವನ್ನು ನೀವು ಸಿ ಎಲ್ ಪಿ ನಾಯಕರು ಮತ್ತು ಪಿ ಸಿ ಸಿ ಅಧ್ಯಕ್ಷನ ಕೇಳಿದರೆ ಒಳ್ಳೆಯದು ನಾನು ವೈಯಕ್ತಿಕವಾದದ್ದು ಸಂವಿಧಾನಿಕ ಪದದಲ್ಲಿರ್ತಕ್ಕಂಥವರ ವಿರುದ್ಧ ನಾವು ಕಾನೂನಾತ್ಮಕವಾದ ಹೋರಾಟ ಮಾಡೋದು ಸರಿಯಲ್ಲ ಅಂತ ಅನಿಸುತ್ತೆ ಯಾಕಂದರೆ ನಾವು ಅವ್ರು ತಗೊಂಡ್ಕೊಂಡಿರ್ತಕ್ಕಂಥ ನಿರ್ಣಯದ ವಿರುದ್ಧ ಹೋರಾಟ ಮಾಡ್ತೇವೆ ನಾ ಆ ಕುರ್ಚಿ ಸಾಂವಿಧಾನಿಕವಾದಂಥ ಅದು ಸ್ಥಾನಮಾನ ಅದು ರಾಜ್ಯಪಾಲರ ಸ್ಥಾನಮಾನ ಸಂವಿಧಾನವಾಗಿರ್ತಕ್ಕಂಥದ್ದು ಸಂವಿಧಾನದ ಚೌಕಟ್ಟಿನಲ್ಲಿ ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥವ್ರು ರಾಜ್ಯಪಾಲರೇ ವಿನಃ ಕೋರ್ಟ್ ಅಲ್ಲ ಸದ್ಯ ರಾಷ್ಟ್ರಪತಿಗಳೇ ವಿನಃ ಕೋರ್ಟಲ್ಲ ಪ್ರಾಸಿಕ್ಯೂಷನ್ ಮಾಡಿದ್ದಾರೆ ಅಂದಾಗ ಈಗ ಕೋರ್ಟಲ್ಲಿದೆ ಹೈಕೋರ್ಟಲ್ಲಿ ಈಗಾಗಲೇ ಇಪ್ಪತ್ತೊಂಬತ್ತನೇ ತಾರೀಕವರೆಗೂ ಯಾವ ಕೋರ್ಟು ಸಹ ವಿಚಾರಣೆ ಮಾಡಬಾರ್ದು ಅಂತೇಳಿ ಹೇಳಿದೆ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಇದು ಕಾನೂನಾತ್ಮಕವಾದ ಹೋರಾಟ ಅವರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಾಗ ನ್ಯಾಯಾಂಗದ ಅಂಗಳದಲ್ಲಿ ಹೋಗಿರ್ತಕ್ಕಂಥ ಈ ಒಂದು ಪ್ರಕರಣ ನ್ಯಾಯಾಂಗದ ಅಂಗಳದಲ್ಲಿದ್ದಾಗ ನ್ಯಾಯಾಂಗ ಏನು ಹೇಳುತ್ತೆ ಅಂತ ನೋಡಿ ಇದು ನಾವು ನ್ಯಾಯಾಂಗದ ಹೋರಾಟವನ್ನು ಮಾಡ್ತೇವೆ ಪ್ಲಸ್ ಇದು ರಾಜಕೀಯ ದುರುದ್ದೇಶದಿಂದ ಮಾಡಿರ್ತಕ್ಕಂಥ ವಿಚಾರ ಇರುವಾಗ ರಾಜಕೀಯವಾಗಲೂ ಸಹ ಹೋರಾಟ ಮಾಡ್ತೇವೆ ಈಗ ಒಂದು ಕಡೆಯಿಂದ ಬಿಜೆಪಿಯವರು ಹೇಳ್ತಾರೆ ಯಡಿಯೂರಪ್ಪ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಕೊಟ್ಟಾಗ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಈಗ ಇವರು ಸಿದ್ದರಾಮಯ್ಯ ಯಾಕೆ ರಾಜೀನಾಮೆ ಕೊಡಬಹುದು ನೋಡಿ ಯಡಿಯೂರಪ್ಪನ ಪ್ರಕರಣ ನೇರವಾಗಿ ಇಪ್ಪತ್ತು ಕೋಟಿ ರೂಪಾಯಿ ಲಂಚವನ್ನು ಚಕ್ಕಲಿ ಪಡೆದುಕೊಂಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಅದು ಇತಿಹಾಸವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಕುಖ್ಯಾತರಾಗಿರ್ತಕ್ಕಂಥವ್ರು ಕೇಂದ್ರದಲ್ಲಿರ್ತಕ್ಕಂಥ ಕೃಷಿ ಸಚಿವರಾದ ಶಿವರಾಜ್ ಸಿಂಗ್ ಚೌಹಾಣ್ರವರು ಮಧ್ಯಪ್ರದೇಶಲ್ಲಿ ವ್ಯಾಪಂ ಗೋಟಾಳ ಅಂತಾಯಿತು ಅಂದರೆ ಅದರಲ್ಲಿ ಸುಮಾರು ನಲವತ್ತೈದು ಜನ ಪ್ರಾಣ ಕಳ್ಕೊಂಡ್ರು ಕೆಲವು ಆತ್ಮಹತ್ಯೆ ಮಾಡಿಕೊಂಡ್ರು ಕೆಲವು ಮರ್ಡರ್ ಆಯಿತು ಅವ್ರನ್ನ ನಿರಂತರವಾಗಿ ಸತತವಾಗಿ ಹತ್ತೊಂಬತ್ತು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿಟ್ಟಿದ್ರಿ ಅವ್ರನ್ನ ಯಾಕೆ ಪ್ರಾಸಿಕ್ಯೂಟ್ ಮಾಡಬೇಕು ರಾಜೀನಾಮೆ ಕೊಡಬೇಕು ಅಂತ ಕೇಳಲಿಲ್ಲ ಆ ಥರ ಪ್ರಕರಣ ಕೇಳೋಕ್ಕೋದ್ರೆ ಗಡಿಪಾರ ಗಡಿಪಾರಾಗಿದ್ದಂಥ ನರೇ ಅಮಿತ್ ಶಾರವರು ಸಹ ಸುಪ್ರೀಂ ಕೋರ್ಟಲ್ಲಿ ಗಡಿಪಾರು ಮಾಡಿದ್ರು ಅವ್ರನ್ನ ಅವ್ರನ್ನೂ ಯಾಕೆ ನೀವು ಮಂತ್ರಿ ಮಾಡಿದ್ದೀವಿ ಅಂತ ಕೇಳೋಕೆ ಹೋದರೆ ಆದ್ರಿಂದ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಇಡೋಕ್ಕಾಗೋದಿಲ್ಲ ಅದು ಗಂಭೀರವಾದ ಆರೋಪ ಭಾರತೀಯ ಜನತಾ ಪಾರ್ಟಿ ನಾಯಕರ ಮೇಲೆ ಇತ್ತೇ ವಿನಃ ಇದು ಕಪೋಲ ಕಲ್ಪಿತ ಸೃಷ್ಟಿ ಮಾಡಿರ್ತಕ್ಕಂಥ ಈ ಆರೋಪಗಳ ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ಕೊಡ್ತೇವೆ ಈಗ ರಾಜ್ಯಪಾಲರ ವಿರುದ್ಧ